ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬೆಳಗ್ಗೆ ಗೇಟ್ ಮುಂದೆ ರಂಗೋಲಿ ಹಾಕೋಣ ಅಂತ ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಬಂದು ನೋಡಿದ್ರೆ ಅಲ್ಲೆಲ್ಲ ಸ್ವಲ್ಪ ಇರುವೆಗಳಿತ್ತು, ಕಪ್ಪಿರುವೆಗಳಂತಾರಲ್ಲ ಅದೆಲ್ಲ ಇತ್ತು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಆದರೆ ಮತ್ತೆ ನಾನು ನೀರು ಹಾಕ್ಬಿಟ್ಟು ಮತ್ತೆ 10 ನಿಮಿಷ ಬಿಟ್ಟು ಮತ್ತೆ ರಂಗೋಲಿ ಹಾಕಿ ಮತ್ತೆ ಲೇಟ್ ಆಗುತ್ತೆ ಅಂತ ಹಾಗೇನೆ ಆಗ್ತಾಯಿದ್ದೆ. ಅದಾದಮೇಲೆ ಅದರ ಈಚೆಗೆ ಅದೇನೇ ಹೋಯ್ತು ಎಲ್ಲ. ಈ ಕಪ್ಪು ಇರುವೆಗಳಲ್ಲಿ ಈ ಥರ ಗೂಡು ಕಟ್ಕೊಂಡು ಈ ಥರ ಇರುವೆಗಳು ಜಾಸ್ತಿ ಬಂದರೆ ಮಳೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇದು ಬಂದುಬಿಟ್ಟು ದಪ್ಪದಲ್ವ, ಹಂಗಾಗಿ ನಾನು ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಮಳೆಗಾಲದಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ರಂಗೋಲಿ ಹಾಕ್ಬಿಟ್ಟು ಹೋಗಿದ್ರೆ ಸ್ವಲ್ಪ ಹೊತ್ತಿಗೆ ಮಳೆ ಬಂದುಬಿಡುತ್ತೆ. ರಂಗೋಲಿ ಹಾಕಿ ಸ್ವಲ್ಪ ಹೊತ್ತಿಗೆ ಮಳೆ ಬಂದರೆ ತುಂಬಾ ಬೇಜಾರಾಗುತ್ತೆ ಅಲ್ವಾ? ಈ ಲೇಡೀಸ್ಗಳಿಗೆ ದಿನ ಯಾವ ರಂಗೋಲಿ ಹಾಕೋದು, ಯಾವ ಸಾಂಬಾರು ಮಾಡೋದು, ಯಾವ ತಿಂಡಿ ಮಾಡೋದು, ಚಪಾತಿ ದೋಸೆ ಮಾಡಿದ್ರೆ ಅದ್ರ ಜೊತೆಗೆ ಏನು ಪಲ್ಯ ಅಥವಾ ಚಟ್ನಿ ಮಾಡೋದು ಅನ್ನೋದೇ ಒಂಥರ ಹಿಂಸೆ ವಿಷಯ ಅಂತಲೇ ಹೇಳ್ಬೋದು. ನನಗಂತೂ ಈ ಥರ ಆಗುತ್ತೆ, ಬೇರೆ ಯಾರಿಗ ಗೊತ್ತೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು, ಯಾವ ರಂಗೋಲಿ ಹಾಕೋದು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ಇದೆಲ್ಲನೂ ಒಂದು ದಿನ ಒಂದು ತಲೆನೋವು ಅಂತಲೇ ಹೇಳ್ಬೋದು. ಏನು ಗೊತ್ತಾ, ವಾರಕ್ಕಾಗೋಷ್ಟು ತರಕಾರಿಗಳನ್ನ ತಂದಿರ್ತೀವಿ. ಅಂದರೆ ಇಂಥ ದಿನಕ್ಕೆ ಇಂಥ ತಿಂಡಿ ಮಾಡಲಿಕ್ಕೆ, ಇಂಥ ಸಾಂಬಾರು ಮಾಡಲಿಕ್ಕೆ ಅಂತಲೇ ತರಕಾರಿಗಳನ್ನ ತಂದಿರ್ತೀವಿ. ಆದರೂ ಕೂಡ ಬೆಳಗ್ಗೆ ಒಂದು ಯೋಚನೆ ಮಾಡೋದೇ ಒಂದು ತಲೆನೋವು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಾನು ಇತ್ತೀಚೆಗೆ ರಾತ್ರಿ ಮಲಗುವಾಗಲೇ ಡಿಸೈಡ್ ಮಾಡಿಬಿಡ್ತೀನಿ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ. ಅದು ಅಲ್ಲದೆ ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ಮಾಡೋದ್ರಿಂದ ರಾತ್ರಿಯೇ ಡಿಸೈಡ್ ಮಾಡಿ ಸ್ವಲ್ಪ ರೆಡಿ ಮಾಡಿಟ್ರೆ ಬೆಳಗ್ಗೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಏನಾದರೂ ಪಲ್ಯ ಮಾಡೋದಿದ್ದರೆ ರಾತ್ರಿಯೇ ಸ್ವಲ್ಪ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊತೀನಿ. ಆವಾಗ ಸ್ವಲ್ಪ ಬೆಳಗ್ಗೆಗೆ ಈಸಿ ಆಗುತ್ತೆ. ಅಂದರೆ ನನಗೆ 6:30 ಒಳಗಡೆ ತಿಂಡಿ ಊಟ ಎರಡೂ ಕೂಡ ರೆಡಿ ಆಗಬೇಕು. ಹಂಗಾಗಿ ಸ್ವಲ್ಪ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಳ್ಳೋದಾದರೆ ಹಿಂಸೆ ಆಗುತ್ತೆ. ಅಂದರೆ ಬೆಳಗ್ಗೆ ಎದ್ಬಿಟ್ಟು ಯಾವ ತಿಂಡಿ ಮಾಡೋದು ಏನು ಅಂತ ಆವಾಗ ನಾವೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ನಾವು ಎಲ್ಲ ರೆಡಿ ಮಾಡೋದ್ರೊಳಗಡೆ ಟೈಮೇ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಆ ಥರ ಮಾಡೋದ್ರಿಂದ ಬೆಳಗ್ಗೆ ನನಗೆ ತುಂಬಾ ಈಸಿ ಆಗುತ್ತೆ. ರಂಗೋಲಿ ಬಿಟ್ಟಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೂ ಕಿತ್ಕೊಳ್ಳೋಣ ಅಂತ ಬಂದೆ. ಇವತ್ತು ಬಂದುಬಿಟ್ಟು ನಾನು ನಮ್ಮನೆ ಗಿಡದಲ್ಲಿರೋ ಸ್ವಲ್ಪ ಹೂಗಳನ್ನ ಕಿತ್ಕೊತಾ ಇದ್ದೇನೆ. ಅಂದರೆ ತುಂಬಾ ಚೆನ್ನಾಗಿ ಬಿಡುತ್ತೆ. ಅಂದರೆ ಇವತ್ತು ಸ್ವಲ್ಪ ಕಮ್ಮಿನೇ ಬಿಟ್ಟಿದೆ, ಆದರೂ ಕೂಡ ಇಷ್ಟು ಬಿಟ್ಟರೆ ಸಾಕಾಗತ್ತಲ್ವ. ದಿನ ಡೈಲಿ ಪೂಜೆ ಮಾಡೋಕ್ಕೆ, ಅಂದರೆ ವಾರದ ದಿನ ಬಿಟ್ಬಿಟ್ಟು ಡೈಲಿ ಪೂಜೆ ಮಾಡ್ತೀವಲ್ವ, ಅವತ್ತಿಗೆ ಇಷ್ಟು ಹೂಗಳು ಸಾಕಾಗುತ್ತೆ. ಮನೆ ಹತ್ರ ಈ ಥರ ಹೂವಿನ ಗಿಡಗಳನ್ನ ಅಥವಾ ಯಾವುದೇ ಗಿಡಗಳನ್ನ ಹಾಕೊಂಡ್ರೆ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಈ ಥರ ಪೂಜೆಗಳಿಗೂ ಚೆನ್ನಾಗಿ ಕಾಣುತ್ತೆ, ಅಂದರೆ ಪೂಜೆಗಳಿಗೂ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಈ ಥರ ಸ್ವಲ್ಪ ಗಿಡಗಳನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅಂದರೆ ಗಿಡ ಅಂದರೆ ತುಂಬ ಇಷ್ಟ ಕೂಡ.
ನೀನು ಅದನ್ನು ಕೊಡು.
ಪೂಜೆ ಎಲ್ಲ ಆದಮೇಲೆ ತಿಂಡಿ ಎಲ್ಲ ಮಾಡಿ ಆಯಿತು. ಅದಾದಮೇಲೆ ನಾನು ಕಿಚನ್ಗೆ ಅಂತ ಬಾಕ್ಸ್ಗಳನ್ನ ಆರ್ಡ್ರ್ ಮಾಡಿದ್ದೆ, ಅದು ಪಾರ್ಸೆಲ್ ಬಂತು. ಹಾಗೆ ಹೇಗಿದೆ ನೋಡೋಣ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೀನಿ.
ಆಮೇಲೆ ಲಾಸ್ಟಲ್ಲಿ
ಅಂದರೆ ಕಿಚನ್ಗೆ ಬೇಕಾಗಿರೋ ಕೆಲವು ಐಟಮ್ಗಳನ್ನ ನಾನು ಯಾವಾಗ ನೋಡ್ಕೊಂಡು ನೋಡಿಕೊಂಡು ನನಗೆ ಯಾವಾಗ ವರ್ತ್ ಅನಿಸುತ್ತೋ ಆವಾಗ ನಾನು ತೊಗೊತೀನಿ. ಆವಾಗವಾಗ ನಾನು ಕೆಲವು ಐಟಮ್ಗಳನ್ನ ತೊಗೊತೀನಿ. ಅಂದರೆ ಒಂದೇ ಸಲ ನಾನು ನಿಮಗೆ ಯಾವಾಗಲಾದ್ರೂ ವಿಡಿಯೋಗಳನ್ನ ಮಾಡಿ ತೋರಿಸ್ತೀನಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ. ಅಂದರೆ ಇದು ಇವತ್ತು ಬಂತಲ್ಲ ಅಂತ ಇವತ್ತು ಜಸ್ಟ್ ಇದನ್ನು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಏರೋಪ್ಲೇನ್ ಮಾಡೋಣ ಇದರಿಂದ.
ಕಿತ್ತೋಗೈತೆ ಮೊದಲೇ ಲೋಗೋ ಐತೆ.
ಸುಯ್.
ಅಮ್ಮ, ಬೈಕಿಗೆ ಹಾಕಬಹುದು, ಎಲ್ಲಾರು ಬೈಕಿಗೆ ಹಾಕಂತಾರೆ.
ಇದು ಬಂದುಬಿಟ್ಟು 1 kg ಇಡ್ಸೋ ಅಂಥ ಒಂದು ಬಾಕ್ಸ್. 1 kg ಐಟಮ್ಗಳನ್ನ ಅಂದರೆ ಬೇಳೆ ಕಾಳುಗಳನ್ನ ಹಾಕ್ಕೊಳ್ಳಿಕ್ಕೆ ಬೇಕಾಗುತ್ತೆ ಅಂತ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಸ್ಟೀಲ್ ಬಾಕ್ಸ್ಗಳಲ್ಲಿ ಇಟ್ಕೊಂಡ್ರೆ ಯಾವ ಬಾಕ್ಸಲ್ಲಿ ಯಾವ ಬೇಳೆ ಇದೆ ಯಾವ ಕಾಳಿದೆ ಅಂತ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ನಾವು ಬರೆದ್ಬಿಟ್ಟು ಒಂದು ಸ್ಟಿಕ್ಕರ್ ಅಂಟಿಸ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ಒಂದು ಟ್ರಾನ್ಸ್ಪರೆಂಟ್ ಬಾಕ್ಸ್ನ ತರಿಸ್ಕೊಂಡೆ. ಅಂದರೆ ಇದರಲ್ಲಿ ಚೆನ್ನಾಗಿ ಕಾಣುತ್ತೆ ಅಲ್ವಾ, ನಾವು ಏನು ಇಟ್ಟಿದ್ದೀವಿ ಬಾಕ್ಸಲ್ಲಿ, ನಮ್ಗೆ ಏನು ಬೇಕು ಅಂತ ನಾವು ಫಾಸ್ಟಾಗಿ ನಾವು ತೊಗೊಳ್ಲಿಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ಥರ ಬಾಕ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ.
ಟೋಟಲ್ 6 ಬಾಕ್ಸ್ಗಳು ಇದೆ, ಅಂದರೆ ಅರ್ಧ ಡಜನ್ ಸೆಟ್ ಬಂದುಬಿಟ್ಟು ಇದು. ಕಿಚನ್ನಲ್ಲಿ ಹಳೆ ಲುಕ್ಕಲ್ಲೇ ನೋಡಿ ಬೇಜಾರಾಗಿತ್ತಲ್ವ, ಅದಕ್ಕೋಸ್ಕರ ಒಂದು ಹೊಸ ಲುಕ್ ಕೊಡೋಣ ಅಂತ ಕೆಲವು ಐಟಮ್ಗಳನ್ನ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅವಾಗವಾಗ ಚೇಂಜ್ ಮಾಡಿಕೊಂಡ್ರೆ ಲುಕ್ಕನ್ನು ನಮಗೂ ಕೂಡ ಮನೆಯೊಳಗಡೆ ಒಂಥರ ಖುಷಿ ಆಗುತ್ತಲ್ವ. ಅಡುಗೆ ಮನೇನ ನಮ್ಮ ಲೇಡೀಸ್ಗಳು ಯಾವಾಗಲೂ ಇರೋದು ಜಾಸ್ತಿ ಅಡುಗೆ ಮನೆಯಲ್ಲೇ ಅಲ್ವಾ, ಅದಕ್ಕೋಸ್ಕರ ಅದನ್ನೇ ಚೆನ್ನಾಗಿ ಇಟ್ಕೊಬೇಕು ಯಾವಾಗಲೂ. ಅಂದರೆ ಅಲ್ಲಿಗೆ ಹೋಗ್ಲಿಕ್ಕೆ ಬೇಜಾರಾಗಬಾರ್ದು, ಆ ಥರ ಇರಬೇಕು. ನಮಗೆ ಅಡುಗೆ ಮನೆಗೆ ಹೋಗಬೇಕು ಅಂದ್ರೇ ಖುಷಿ ಆಗಬೇಕು, ಆ ಥರ ಇಟ್ಕೊಂಡ್ರೆ ನಮಗೂ ಖುಷಿ ಆಗುತ್ತಲ್ಲ.
ನಾನು ಯಾಕಂದ್ರೆ ಅವಳು ಹೇಳ್ತು, ತಾತ ಹೇಳ್ತು, ನಾನು ಹೇಳಿಲ್ವಾ ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ. ಅವಳ.
ಆಮೇಲೆ ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ಸ್ವಲ್ಪ ಹಿಂದ್ಗಡೆ ಗಾರ್ಡನ್ಗೆ ಹೋದ್ವಿ. ಅಲ್ಲಿ ಬಾಳೆ ಗಿಡನ ಕಟ್ ಮಾಡೋಣ ಅಂತ ಅನ್ನಿಸ್ತು. ಆವಾಗ ಅದರಲ್ಲಿ ಬಾಳೆ ಗಿಡದಲ್ಲಿ ಒಂದು ರಸ ಬರುತ್ತೆ, ಅಂದರೆ ಜ್ಯೂಸ್ ಥರ ಬರುತ್ತೆ. ಅದು ಬಂದುಬಿಟ್ಟು ಕಿಡ್ನಿ ಸ್ಟೋನ್ಗಳಿರ್ತಲ್ಲ ಹೊಟ್ಟೆನಲ್ಲಿ, ಅದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಒಂಥರ ರಾಮಬಾಣ ಇದ್ದಂಗೆ ಅಂತಲೇ ಯಾರೋ ಹೇಳಿದರು. ಅದಕ್ಕೋಸ್ಕರ ನೋಡೋಣ ಬರುತ್ತಾ ಅಂತ ನಾನು ಅದನ್ನು ಓಪನ್ ಮಾಡಿದೆ. ಅಂದರೆ ಏನು ಅಂದರೆ, ಈ ಥರ ಬಾಳೆ ಗಿಡನ ನಾವು ಕಟ್ ಮಾಡಿಬಿಟ್ಟು ಅದ್ರ ಮಧ್ಯದಲ್ಲಿ ಒಂದು ದೊಡ್ಡದಾಗಿ ಹೋಲ್ ಮಾಡಿದ್ರೆ, ಅಂದರೆ ನಾವು ಎಷ್ಟು ದೊಡ್ಡದಾಗಿ ಹೋಲ್ ಮಾಡ್ತೀವೋ ಅಷ್ಟು ದೊಡ್ಡದಾಗಿ ಅದರೊಳಗಡೆ ಒಂದು ಜ್ಯೂಸ್ ಥರ ಕಲೆಕ್ಟ್ ಆಗುತ್ತೆ. ಅಂದರೆ ಅದನ್ನು ಬಿಟ್ಬಿಡಬೇಕು, ಅಂದರೆ ಸುಮಾರು ಗಂಟೆಗಳ ಕಾಲ ಬಿಡಬೇಕು.
ನೋಡೋಣ ಅಷ್ಟೆ.
ಅದರಲ್ಲೂ ನಾವು ಸಂಜೆ ಈ ಥರ ಮಾಡಿಬಿಟ್ಟು ಬೆಳಗ್ಗೆವರೆಗೂ ನಾವು ಅದನ್ನು ಬಿಟ್ಟರೆ ಅಲ್ಲಿ ಜ್ಯೂಸ್ ಬಂದುಬಿಟ್ಟು ಕಲೆಕ್ಟ್ ಆಗಿರುತ್ತೆ.
ಹ್ಮ್.
ಬೆಳಗ್ಗೆ ನಾವು ಅದನ್ನು ಫ್ರೆಶ್ಶಾಗಿ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಒಳ್ಳೆಯದು ಅಂತಾರೆ. ಯಾಕೆ ಅಂದರೆ ಆ ಸ್ಟೋನ್ ಆಗಿರೋರು ಅನುಭವಿಸಿರೋ ನೋವು ಕಷ್ಟ ಅದು ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ನನಗೂ ಕೂಡ ಸ್ಟೋನ್ ಆಗಿತ್ತು. ನಾನು ಪಾಡಿದ ಪಾಡು ಯಾರಿಗೂ ಬೇಡ ಅಪ್ಪ, ಎಷ್ಟು ನೋವು ಗೊತ್ತಾ, ಅದು ಅನುಭವಿಸೋರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅಂದರೆ ನಾನು ಯಾವಾಗಲಾದ್ರು ಅಪರೂಪಕ್ಕೆ ಒಂದು ಸತಿ ನಾನು ಇದ್ರದ್ದು ಬಾಳೆ ದಿಂಡಿನ ಪಲ್ಯ ಕೂಡ ಮಾಡಿಕೊಂಡು ತಿಂತೇನೆ. ದಿಂಡು ಕೂಡ ಬಹಳ ಅಂದರೆ ಬಹಳನೇ ಒಳ್ಳೆಯದು ಈ ಸ್ಟೋನಿಗೆ ಬಂದುಬಿಟ್ಟು. ಈ ಜ್ಯೂಸೂ ಒಂದು ಟ್ರೈ ಮಾಡೋಣ ಅಂತ ಹೋಲ್ನ ಮಾಡಿಬಿಟ್ಟು ಅದ್ರ ಮೇಲೆ ಧೂಳು ಬೀಳುತ್ತಲ್ವ, ಅದಕ್ಕೋಸ್ಕರನೇ ನಾನು ಒಂದು ಬಟ್ಟೆನ, ಕ್ಲೀನಾಗಿರೋ ಬಟ್ಟೆನ ಕಟ್ಟಿಬಿಟ್ಟು ಕಲೆಕ್ಟ್ ಆಗಲಿ ಅಂತ ಬಿಟ್ಬಿಟ್ಟು ಹೋದೆ. ಅದಾದಮೇಲೆ ನಾನು ಏನಾಯಿತು ಅಂತ ಆಮೇಲೆ ಹೇಳ್ತೀನಿ.
ಯಾವಾಗ ನೋಡಿ ಸೊಪ್ಪು.
ಅದಾದಮೇಲೆ ಹಾಗೆ ನುಗ್ಗೆ ಗಿಡ ಇತ್ತು, ಹಾಗೆ ನುಗ್ಗೆ ಸೊಪ್ಪನ್ನ ನೋಡಿದ್ನಲ್ವ, ಹಾಗೆ ಪಲ್ಯ ಮಾಡೋಣ ಅಂತ ಕಿತ್ಕೊಂಡೆ. ಆದರೆ ಇದು ಬಿಡಿಸೋದು ನನಗೆ ಸ್ವಲ್ಪ ಕಷ್ಟದ ವಿಷಯ ಅಂತಲೇ ಹೇಳ್ಬೋದು. ಅಂದರೆ ದೊಡ್ಡ ದೊಡ್ಡದೆಲ್ಲ ಬಿಡಿಸ್ಬಿಡ್ತೀನಿ, ಆದರೆ ಅದು ಚಿಕ್ಕ ಚಿಕ್ಕ ಕಡ್ಡಿರುತ್ತಲ್ವ, ಅದು ಮಾತ್ರ ಬಿಡಿಸೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಏನಾರು ಬೇರೆ ಥರ ಟ್ರಿಕ್ ಇದ್ದರೆ ನಿಮ್ಗೆ ಯಾರು ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಅಂದರೆ ಅದು ಚಿಕ್ಕ ಚಿಕ್ಕ ಕಡ್ಡಿ ಬರುತ್ತಲ್ವ, ಅದು ಕೂಡ ಹೋಗ್ಬೇಕು, ಆವಾಗ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅಂದರೆ ಇವಾಗಲೂ ಟೇಸ್ಟ್ ವೈಸ್ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಆದರೆ ಅದು ಚಿಕ್ಕ ಕಡ್ಡಿ ಬಂದುಬಿಟ್ಟು ತುಂಬಾ ಬೇಯುತ್ತೆ ಬೇಗ ಕೂಡ. ಆದರೆ ನೋಡ್ಲಿಕ್ಕೆ ಮಾತ್ರ ಹಾಗೆ ಅನಿಸುತ್ತೆ, ತಿನ್ಲಿಕ್ಕೆ ಏನು ಅಂತ ಏನು ಡಿಫ್ರೆನ್ಸ್ ಅಂತ ಏನು ಅನಿಸೋದಿಲ್ಲ. ನೋಡ್ಲಿಕ್ಕೆ ಮಾತ್ರ ಸ್ವಲ್ಪ ಕಡ್ಡಿ ಕಡ್ಡಿ ಥರ ಅನಿಸುತ್ತೇನೋ ಅಂತ ನನಗೆ ಫೀಲ್ ಆಗುತ್ತೆ ಅಷ್ಟೇ. ಅದಾದಮೇಲೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಎಲ್ಲನೂ ತೊಳ್ಕೊಂಬಿಟ್ಟು ಮಾಮೂಲಿ ಪಲ್ಯ ಮಾಡ್ತೀವಲ್ಲ ಆ ಥರ ಮಾಡಿ ಒಗ್ಗರಣೆ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದನ್ನು ಬೇಕಾದ್ರೆ ನಾವು ಚಪಾತಿ ಜೊತೆನೂ ತಿನ್ಬೋದು, ಹಾಗೆಯೇ ರೊಟ್ಟಿ ಜೊತೆನೂ ತಿನ್ಬೋದು. ಇಲ್ಲ ಅಂದರೆ ನಾವು ಹಾಗೆಯೇ ಈ ರಸಮ್ ಏನಾರು ಮಾಡಿದ್ರೆ ಅದ್ರ ಜೊತೆಗೂ ತಿನ್ಬೋದು. ಬೇಳೆನ ಕೊನೆಗೆ ಬೇಯಿಸ್ಬಿಟ್ಟು ಹಾಕಿದೆ, ಹಂಗಾಗಿ ರುಚಿ ಭಾಳ ಅಂದರೆ ಭಾಳನೇ ಚೆನ್ನಾಗಿತ್ತು. ಅದ್ರ ಜೊತೆನೇ ಬೇಯಿಸಿದರೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ ಅಂತ ನಾನು ಸಪ್ರೇಟಾಗಿ ಬೇಯಿಸ್ಬಿಟ್ಟು ಹಾಕಿದೆ. ನುಗ್ಗೆ ಸೊಪ್ಪು ಬಂದ್ಬಿಟ್ಟು ಹಿಂದಿನ ಕಾಲದಿಂದಲೂ ಆಯುರ್ವೇದದಲ್ಲೂ ಕೂಡ ಈ ಸೊಪ್ಪಿಗೆ ಒಂದು ಮಹತ್ವದ ಸ್ಥಾನ ಇದೆ ಅಂತಲೇ ಹೇಳ್ಬೋದು. ಅಂದರೆ ಈ ನುಗ್ಗೆ ಮರನೇ ಅಷ್ಟು, ಈ ನುಗ್ಗೆ ಸೊಪ್ಪು ಹಾಗೆ ನುಗ್ಗೆಕಾಯಿ ಬಂದ್ಬಿಟ್ಟು ತುಂಬಾ ಒಂದು ವಿಶೇಷ ಗುಣ ಇರುವಂಥ ಒಂದು ತರಕಾರಿ ಹಾಗೆ ಸೊಪ್ಪು ಅಂತಲೇ ಹೇಳ್ತಾರೆ. ಹಾಗೆ ಈ ನುಗ್ಗೆ ಸೊಪ್ಪಲ್ಲಿ vitamin A, vitamin B, vitamin C ಹಾಗೆ ಪ್ರೋಟೀನ್, ವಿಟಮಿನ್, ಕ್ಯಾಲ್ಶಿಯಂ ಹಾಗೆ ಕಬ್ಬಿಣ ಅನ್ನೋ ಈ ಅಂಶಗಳು ಕೂಡ ತುಂಬಾ ಇದೆ. ಹಾಗೆ ಕೂಡ ಇದು ಆ್ಯಂಟಿ ವೈರಲ್ ಆಗು ಕೂಡ ಒಂದು ಕೆಲಸ ಮಾಡುತ್ತೆ. ಹಾಗೆ ಇದು ಬಂದ್ಬಿಟ್ಟು ಶುಗರ್ ಇರುತ್ತಲ್ವ, ಯಾರಿಗೆ ಶುಗರ್ ಇರುತ್ತೋ ಅವರಿಗೆ ಬಂದ್ಬಿಟ್ಟು ಈ ಸೊಪ್ಪು ಬಂದ್ಬಿಟ್ಟು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಸೊಪ್ಪಿನ ಅಂಶ ಇರೋದು ಒಂದು ಕಹಿ ಅಲ್ವಾ, ಸೊಪ್ಪಿನಲ್ಲಿರುವಂಥ ಒಂದು ಅಂಶ ಕಹಿ ಅಲ್ವಾ, ಹಂಗಾಗಿ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದ್ರಲ್ಲಿ ತುಂಬಾ ಒಂದು ಹೆಲ್ಪ್ಫುಲ್ ಸೊಪ್ಪು ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಶುಗರ್ ಇರುತ್ತೋ ಅವ್ರುಗಳು ಹೆಚ್ಚಿನ ಪ್ರಮಾಣದಲ್ಲಿ ಈ ಸೊಪ್ಪನ್ನು ತಿಂದರೆ ಬಹಳ ಒಳ್ಳೆಯದು. ಹಾಗೆ ಕೊಲೆಸ್ಟ್ರಾಲ್ ಕೂಡ ತುಂಬಾ ಬೇಗ ಕಮ್ಮಿ ಮಾಡುತ್ತೆ ಇದು. ಹಾಗೆಯೇ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಒಂದು ಪೌಡ್ರು. ಇದನ್ನು ಅಂದರೆ ಈ ಲೀಫ್ ನಾವು ಡ್ರೈ ಮಾಡಿಬಿಟ್ಟು ಪೌಡ್ರು ಮಾಡಿಟ್ಕೊಂಡು ಬೆಳಗ್ಗೆ ಬಿಸಿನೀರಿಗೆ ಪೌಡ್ರನ್ನ ಹಾಕ್ಕೊಂಡು ಕುಡಿದ್ರೆ ತುಂಬಾ ಬೇಗ ನಾವು ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಆದರೆ ಕುಡಿಯಲಿಕ್ಕೆ ಆಗಬೇಕಲ್ವ, ತುಂಬಾ ಕಷ್ಟ ಆಗುತ್ತೆ. ಅಂದರೆ ಸೊಪ್ಪನ್ನೇ ತಿನ್ನೋದಿಲ್ಲ, ಈ ನಾವು ಒಣ ಸೊಪ್ಪನ್ನು ಮಾಡ್ಕೊಂಬಿಟ್ಟು ಪುಡಿ ಮಾಡಿ ಅದನ್ನು ಬಿಸಿನೀರು ಹಾಕ್ಕೊಂಡು ಕುಡಿದ್ರೆ ಯಾರು ಕುಡಿತಾರೆ ಅಲ್ವಾ, ಅದು ಸ್ವಲ್ಪ ಕಷ್ಟ ಅಂತಲೇ ಅನ್ಬೋದು. ಇಷ್ಟೆಲ್ಲ ಒಳ್ಳೆಯ ಒಂದು ಅಂಶ ಇರುವ ಸೊಪ್ಪಿನಲ್ಲಿ ಒಂದು ಅಡ್ಡ ಪರಿಣಾಮ ಇರೋ ಒಂದು ಅಂಶ ಏನಪ್ಪ ಅಂದರೆ, ಇದು ಬಂದುಬಿಟ್ಟು ಸ್ವಲ್ಪ ಹೀಟ್ ಜಾಸ್ತಿ, ಅಂದರೆ ಇದರಲ್ಲಿ ಉಷ್ಣತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಂಗಾಗಿ ಯಾರ ಬಾಡಿ ಹೀಟ್ ಇರುತ್ತೋ ಅವ್ರುಗಳು ಸ್ವಲ್ಪ ತಿನ್ನೋದನ್ನು ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಇದನ್ನು ಸೇವನೆ ಮಾಡಬೇಕು. ಅಂದರೆ ತಿನ್ನಲೇಬಾರ್ದು ಅಂತ ಏನಿಲ್ಲ, ಆದರೆ ತಿನ್ನೋದ್ರಲ್ಲಿ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ನೋಡ್ಕೊಂಡು ಸ್ವಲ್ಪ ಲಿಮಿಟಾಗಿ ತಿಂದರೆ, ಅಂದರೆ 15 ದಿನಕ್ಕೋ ತಿಂಗ್ಳಿಗೆ ಒಂದು ಸತಿನೋ ಯಾವಾಗಲಾದ್ರು ತಿಂದರೆ ಏನು ತೊಂದರೆ ಏನಿಲ್ಲ. ಆದರೂ ಬಾಡಿ ಹೀಟ್ ಇರೋರು ಸ್ವಲ್ಪ ಇದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಆದರೆ ಬೇರೆಯವರೆಲ್ಲ ಇದನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ರುಚಿ ಮಾತ್ರ ಬಹಳನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದನ್ನು ಜೊತೆಗೆ ಊಟದ ಜೊತೆ ಹಾಗೇ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ರೊಟ್ಟಿ ಜೊತೆನೂ ಚೆನ್ನಾಗಿತ್ತು, ಹಾಗೆ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಇಷ್ಟ ಆದರೆ ಇನ್ಫಾರ್ಮೇಷನ್ ಯಾರಿಗಾರು ಬೇರೆಗೆ ಬೇಕು ಅಂದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.